ನಮಸ್ಕಾರ ಗೆಳೆಯರೆ, ಬೆಂಗಳೂರಿನ ಸಂಚಾರ ಸಮಸ್ಯೆಯ ಬಗ್ಗೆ ನಾನು ಅದೇ ವಿಚಾರನ ಮಾತಾಡೋಕ್ಕೆ ಮತ್ತೆ ಬಂದಿದ್ದೀನಿ. ಇವತ್ತು ಬೆಂಗಳೂರಿನ ರಸ್ತೆಗಳಲ್ಲಿ HTV ವೆಹಿಕಲ್ಗಳಂತ ಏನು ಗೂಡ್ಸ್ ವೆಹಿಕಲ್ಗಳಿದೆ. HTV ಅಂದರೆ ಹೆವಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳು. ಅದು ನಿಮಗೆ 10 ವೀಲರ್ಸ್ ಅಂತ ಬರುತ್ತೆ, ಲಾರಿಗಳಿರ್ಬೋದು ಅಥವಾ ಟ್ಯಾಂಕರ್ ಗಾಡಿಗಳಿರ್ಬೋದು, ಕ್ಯಾಂಟರ್. ಅದೇ ರೀತಿಯ ಮಾದರಿಯಲ್ಲಿ ಇವತ್ತು ಸಣ್ಣ ಸಣ್ಣ ಗಾತ್ರದ ಲಗೇಜ್ ವೆಹಿಕಲ್ಗಳು, ಆ ಲಗೇಜ್ ವೆಹಿಕಲ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಬಜಾಜ್ ಕಂಪ್ನಿ ಇರ್ಬೋದು, ಇಲ್ಲ ಬೇರೆ ಬೇರೆ ಕಂಪ್ನಿಯವರು ಸಾರಿಗೆ ಇಲಾಖೆ ಯಾವುದೇ ಒಂದು ಅನುಮತಿನ ಪಡೆಯದಿರ ಇವತ್ತು ಒಂದು ಸಣ್ಣ ಗಾತ್ರದ ವೆಹಿಕಲ್ಗೆ ಇಂತಿಷ್ಟು ಅಡಿ ಅಂತ ಇರುತ್ತೆ, ಆ ಅಡಿಯಷ್ಟು ಅದನ್ನು ಎಕ್ಸೀಡ್ ಮಾಡಿಕೊಂಡು ಇವತ್ತು ಬೃಹತ್ ಗಾತ್ರದ ಒಂದು ಮಿನಿ ಕ್ಯಾಂಟರ್ ಮಾದರಿಯ ವೆಹಿಕಲ್ಗಳನ್ನ ಇವರು ತಯಾರು ಮಾಡಿ ಇವತ್ತು ರಸ್ತೆಗಳಿಗೆ ಬಿಟ್ಟಿದ್ದಾರೆ. ಇದರ ಸಾರಿಗೆ ಇಲಾಖೆಯು ಅನುಮತಿಯನ್ನು ಸಹ ನೀಡಿದೆ. ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರಗಳು ಸಹ ಇವತ್ತು ಈ ಕಂಪ್ನಿಗಳಿಂದ ನಡೀತಾ ಇದೆ. ಈ ಲಗೇಜ್ ವೆಹಿಕಲ್ಗಳು, ಸರಕು ಸಾಗಣೆ ಗಾಡಿಗಳು ಇವತ್ತು 3 ವೀಲರ್ ಲಗೇಜ್ ಗಾಡಿಗಳಿತ್ತು. ಆ ಜಾಗದಲ್ಲಿ ಇವತ್ತು ಬೃಹತ್ ಗಾತ್ರದ ಟ್ಯಾಂಕರ್ ಗಾಡಿ, ಕ್ಯಾಂಟರ್ ಗಾಡಿ ಅಲ್ಲ, ಕ್ಯಾಂಟರ್ ಮಾದರಿಯ ಸಣ್ಣ, ಅದಕ್ಕಿಂತ ಸ್ವಲ್ಪ ಮಿನಿ ಕ್ಯಾಂಟರ್ ಅಂತ ಹೇಳ್ಬೋದು, ಆ ಥರ ಒಂದು ವೆಹಿಕಲ್ಗಳನ್ನ ಇವತ್ತು ರಸ್ತೆಗಳಲ್ಲಿ ಬಿಟ್ಟಿದ್ದಾರೆ. ಇವುಗಳು ಸಹ ಇವತ್ತು ಅವ್ರಿಗೆ ಒಂದು ಸಮಯ ನಿಗದಿ ಮಾಡಿಲ್ಲ. HTV ವೆಹಿಕಲ್ಗಳು ಮಾತ್ರ ಸಮಯ ನಿಗದಿ ಮಾಡಿದ್ದಾರೆ. ಈ ಮಿನಿ ಕ್ಯಾಂಟರ್ ಗಾಡಿಗಳಿಗೆ ಸಮಯ ನಿಗದಿ ಇಲ್ಲ. ಯಾವ ಬೇಕಾದರೂ ರಸ್ತೆ ಇವರು ಬೆಂಗಳೂರು ರಸ್ತೆಗಳಲ್ಲಿ ಓಡಾಡಬಹುದು. ಆ ಒಂದು ಕಾನೂನಿನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಆ ತಮ್ಮ ಒಂದು ಗಾತ್ರವನ್ನು ಹೆಚ್ಚಿಸ್ಕೊಂಡು ಅದರಲ್ಲಿ ಸರಕು ಅಷ್ಟೇ ನಿಮಗೆ 2-2 ಟನ್ನು 3-3 ಟನ್ ಹಾಕುವಂಥ ವೆಹಿಕಲ್ಗಳನ್ನ ಇವತ್ತು ರಸ್ತೆಗೆ ಬಿಟ್ಟು ಅವ್ಯಾಹತವಾಗಿ ನಡೆದಿರೋದ್ರಿಂದ ಸಾರಿಗೆ ಇಲಾಖೆಯ ನೂರಾರು ಕೋಟಿ ಭ್ರಷ್ಟಾಚಾರದಿಂದ ಇವತ್ತು ಬೆಂಗಳೂರು ಟ್ರಾಫಿಕ್ ಸಮಸ್ಯೆಯಿಂದ ನಲಗೋಗ್ತಾ ಇದೆ. ಬೆಂಗಳೂರಿನ ಜನ ಟ್ರಾಫಿಕ್ ಸಮಸ್ಯೆಯಿಂದ ತತ್ತರಿಸ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಈ ಕಡೆ ಕ್ರಮ ತಗೊಬೇಕು. ಈ ಎಲ್ಲ ಗಾಡಿಗಳನ್ನು ನೀವು ಅತಿಕ್ರಮವಾಗಿ ಏನು ಮ್ಯಾನುಫ್ಯಾಕ್ಚರ್ ಮಾಡಿದ್ದೆ ಇವನ್ನೆಲ್ಲ ಮುಟ್ಗೋಲು ಹಾಕ್ಕೊಂಡು ಕಾನೂನು ರೀತಿಯ ಕ್ರಮ ತಗೊಬೇಕು. ಈ ವೆಹಿಕಲ್ಗಳನ್ನೆಲ್ಲ ನೀವು ರಸ್ತೆ ಬದಿಗೆ ಬಿಡಬಾರ್ದು, ರಸ್ತೆಯಲ್ಲಿ ಬಿಡಬಾರ್ದು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.